ನಮಸ್ತೆ ಮಾತೆರೆಗ್ಲಾ ಎನ್ನ ಯೂಟ್ಯೂಬ್ ಚಾನೆಲ್ RAO-D ವ್ಲಾಗ್ಸ್ಗ್. ಇನಿ ಯಾನ್ ಅನ್ಬಾಕ್ಸಿಂಗ್ ಮಲ್ತೊಂದುಲ್ಲೆ Woodland ಸ್ಯಾಂಡಲ್. ಉಂದು ಯಾನ್ Flipkart purchase ಮಲ್ದಿನಿ. ಪರ್ಚೇಸ್ ಮಲ್ದು ಸಾಧಾರಣ ರಡ್ಡ್ ವರ್ಷ ಆಂಡ್. ಇನಿ ಯಾನ್ ಅನ್ಬಾಕ್ಸಿಂಗ್ ಮಲ್ತೊಂದುಲ್ಲೆ. ತೂಕ ಎಂಚ ಉಂಡು ಪಂದ್. ಉಂದೆನ್ ಯಾನ್ ಪ್ರೀವಿಯಸ್ಲ ಗೆತೊಂದಿತ್ತೆ, ಆಂಡ ಬೇತೆ ಕಲರ್ ಗೆತೊಂದಿತ್ತೀನಿ. ಅವು ಅನ್ಬಾಕ್ಸಿಂಗ್ ಪೂರ ಮಲ್ದಿಜ್ಜಿ, ಮಸ್ತ್ ವರ್ಷ ಪಿರಾವು. ಸೈಡ್ ತೂವೊಲಿ, ಮ್ಯಾನುಫ್ಯಾಕ್ಚರ್ ಆಯಿನ address, bar code, price, size ಮಾತ ಉಂಡು, ಮೆನ್ಷನ್ ಆದುಂಡು. ಬಾಕ್ಸ್ Woodland ದ ಲೋಗೋ ಉಂಡು, ಸೆ ಅರ್ಧ ಲೋಗೋ ಉಂಡು. ಉಂದು ಯಾನ್ ಆಲಿವ್ ಗ್ರೀನ್ ಪರ್ಚೇಸ್ ಮಲ್ದಿನಿ. ಉಂದೆಟ್ ಟೋಟಲ್ ಮೂಜಿ ಕಲರ್ ಬರ್ಪುಂಡು, ಬ್ರೌನ್, ಕ್ಯಾಮಲ್ ಬ್ರೌನ್, ಟ್ಯಾನ್ ಬೊಕ್ಕ ಆಲಿವ್ ಗ್ರೀನ್ ಅಂದ್. ಐಟ್ ಎಂಕ್ ಉಂದು ಎನ್ನ ಫೇವ್ರೇಟ್ ಕಲರ್, ಯಾನ್ ಉಂದು ಪರ್ಚೇಸ್ ಮಲ್ದಿನಿ. ಲಾಸ್ಟ್ ಟೈಮ್ ಎನ್ನೊಟ್ಟು ಬ್ರೌನ್ ಇತ್ತುಂಡು. ಪಿರಡ್ ನಿಗಲ್ ತೂವೊಲಿ, Woodland ಬ್ಯಾಜಿಂಗ್ ಬರ್ಪುಂಡು. ಫ್ರಂಟ್ ಡ್ಲ Woodland ಬ್ಯಾಜಿಂಗ್ ಬರ್ಪುಂಡು. ಪಿರಡ್ Woodland ಬ್ಯಾಜಿಂಗ್ ದೊಟ್ಟು ರಿಫ್ಲೆಕ್ಟರ್ಲ ಬರ್ಪುಂಡು. ಸೈಡ್ ಡಿಟ್ಯಾಚ್ ಬೊಕ್ಕ ಅಟ್ಯಾಚ್ ಮಲ್ಪುನ ಒಂಜಿ ಕ್ಲಿಪ್ ಲಕ ಉಂಡು. ಉಂದೆಟ್ಲ Woodland ದ ಲೋಗೋ ಬರ್ಪುಂಡು. ಬೊಕ್ಕ ಕಂಪ್ಲೀಟ್ ಸ್ಯಾಂಡಲ್ ಲೆದರ್ದ ಸೈಡ್ ವೆಲ್ಕ್ರೋ ನಿಗಲ್ ತೂವೊಲಿ. ಉಲಾಯ್ದ ಲೆದರ್ ಮೆಟೀರಿಯಲ್ ಬೇತೆ. ಉಂದು ಮೋಸ್ಟ್ಲಿ ಕ್ವಾಲಿಟಿ ಟೆಸ್ಟ್ ಆದ್ ಸ್ಟಿಕ್ಕರ್ ಅಂಟಾದಿನ ಆದಿಪ್ಪು. ಕ್ವಾಲಿಟಿ ಚೆಕ್ ಪೂರ ಇಪ್ಪುಂಡತ, ಅವು ಆದಾಯ ಬೊಕ್ಕ ಸ್ಟಿಕ್ಕರ್ ಅಂಟಾಯಿನ ಆದಿಪ್ಪು. ಉಂದೆನ್ ಸೈಡ್ ದೀಕ ನಮ. ಸ್ಯಾಂಡಲ್ ರಿವ್ಯೂ ಮಲ್ಪುನಂದಾಂಡ ಕ್ವಾಲಿಟಿ ನೆತ್ತ ಮಸ್ತ್ ಪಂಡ ಮಸ್ತ್ ಎಡ್ಡೆ ಉಂಡು. ಉಂದು ಯಾನ್ ಪ್ರೀವಿಯಸ್ ಯೂಸ್ ಮಲ್ದಿತ್ತೆ. ಉಂದು ಏತ್ ಡ್ಯೂರಬಿಲಿಟಿ ಪಂಡ ನಿಗಲೆಗೆ ಪಾಡ್ದು ಪಾಡ್ದು ಸಾಕಾವೊಡು ವಿನಃ ಉಂದು ಹಾಳಾಪುಜಿ. ಅಂಚಿನ ಎಡ್ಡೆದ ಕ್ವಾಲಿಟಿದ ಸ್ಯಾಂಡಲ್ ಉಂದು. ಉಂದು ಮಸ್ತ್ ಹೆವಿಲ ಉಂಡು ವೆಯ್ಟ್ಡ್. ಏನಕ್ಕೆ ಪಂಡ ಉಂದು ಒಂಥರ ತೂವೆರೆ ನಿಗಲೆ ಆಫ್ ರೋಡಿಂಗ್ ತಾರ್ ಲಕ್ಕನೆ ಉಂದು ಸ್ಯಾಂಡಲ್. ಐತ್ ಐತ ಲಕ್ಕನೆ ಫೀಚರ್, ಡ್ಯೂ ಡ್ಯೂರಬಿಲಿಟಿ ಪೂರ. ಬ್ಯಾಕ್ ಸೈಡ್ ನಿಗಲ್ ತೂವೊಲಿ, Woodland ದ ಬ್ಯಾಜಿಂಗ್ ಬೊಕ್ಕ ಐತ ಲೋಗೋಲ ಉಂಡು. ಬೊಕ್ಕ ಕ್ವಾಲಿಟಿ ಯೂಸ್ ಮಲ್ದಿನ ಲೆದರ್ ರಡ್ಡ್ ನಮ್ನಿದ, ಒಂಜಿ ಮಿತ್ತುಡು ರಡ್ಡ್ ನಮ್ ಒಂಜಿ ನಮ್ನಿದ ಪಾಡ್ದೆರ್, ಉಲಾಯ್ಡ್ ಕುಡೊಂಜಿ ನಮ್ನಿದ. ಬ್ಯಾಜಿಂಗ್ ತೂವೊಲಿ ನಿಗಲ್, ಲೆದರ್ದ ಮಿತ್ತ್ ಬ್ಯಾಜಿಂಗ್ಲ ಉಂಡು. ಇಂಚಿಂಚಿನ ಆರ್ಟಿಕಲ್ಗೆ ಇಂಚಿಂಚಿನ ಬೇತೆ ಬೇತೆ ಬ್ಯಾಜಿಂಗ್ ಅನ್ ಬರ್ಪುಂಡು, ಅವು ಬ್ಯಾಜಿಂಗ್ ತೂವೊಲಿ. ಬೊಕ್ಕ ಉಲಾಯ್ಡ್ ಬೇತೆ ನಮ್ನಿದ ಸ್ವೆಟ್ ಲೆದರ್ ಯೂಸ್ ಮಲ್ದೆರ್. ಕ್ವಾಲಿಟಿ ಮಸ್ತ್ ಎಡ್ಡೆ ಉಂಡು. ಉಂದು ಪ್ರೈಸ್ ಯಾನ್ ಮೂಜಿ ಸಾವಿರದ ಇರ್ನೂದೇತ ಕೊರ್ನಿ. ಉಂದೆಕ್ ಆಫರ್ ಇಜ್ಜಿ ಪಂಡೆರ್ ಮಸ್ತ್ ಜನ. ಉಂದು ಇಪ್ಪನಗನೆ ಗೆತ್ತೊಂದು ಬುಡ್ಲಾನ್. ಇತ್ತೆ ಉಂದು ಔಟ್ ಆಫ್ ಸ್ಟಾಕ್ ಆತುಂಡು. ಇತ್ತೆ ಬೇತೆ ಮಾಡೆಲ್ ಬರ್ಪುಂಡು. Woodland ವೆಬ್ಸೈಟ್ ಬೋಡಿತ್ತಿನ ನಿಗಲ್ ತೂವೊಲಿ. ಉಂದೇ ಸ್ಟೈಲ್ಡ್ ಉಂದು ಎಂಕ್ ಮಸ್ತ್ ಇಷ್ಟ ಉಂದು ಸ್ಯಾಂಡಲ್. ಬೊಕ ನಿಗಲ್ಲ ಗೆತೊಮಿನಂದಾಂಡ ಡಿಸ್ಕ್ರಿಪ್ಷನ್ ಸ್ಟಾಕ್ ಇತ್ತುಂಡ ಕೊರ್ಪೆ ಡಿಸ್ಕ್ರಿಪ್ಷನ್. ಇದ ಮುಟ್ಟ ಎನ್ನ ವೀಡಿಯೋ ತೂಯಿನೈಕ್ ಮಸ್ತ್ thanks. ಅಂಚನೆ ಎನ್ನ ಚಾನಲ್ ನಿಗಲ್ ಪೊಸತ್ ತೂಪಿನಂದಾಂಡ ಸಬ್ಸ್ಕ್ರೈಬ್ ಮಲ್ಪಲೆ, ಶೇರ್ ಮಲ್ಪಲೆ, ಲೈಕ್ ಮಲ್ಪಲೆ. ಉಂದು ಎಂಕ್ ಮೋಟಿವೇಟ್ ಮಲ್ಪುಂಡು ನನನ ನೆಕ್ಸ್ಟ್ ಏನಾಂಡ ಪ್ರಾಡಕ್ಟ್ ಗೆತೊಂಡ ಐತ ಬಗ್ಗೆ ವೀಡಿಯೋ ಪಾಡ್ರೆಗ್. ಉಂದು ಎನ್ನ ಚಾನಲ್ಡ್ ಟ್ರಾವೆಲ್ ದ ರಿಲೇಟೆಡ್ ವ್ಲಾಗ್ಸ್, ಬೇತೆ ಇಲ್ಲ್ ಕ್ಲೀನ್ ಮಲ್ಪುನಾಂಡ ಅವು ಉಂದು ಅನ್ಬಾಕ್ಸಿಂಗ್ ದ ಪೂರ ಬರೊಂದಿಪ್ಪುಂಡು. ಅಂಚಾದ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ. Thank you so much.